ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯ ಒಂದು ಚಿಕ್ಕ ಪ್ರೊಮೋನ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಶುಕ್ರವಾರದ ಸಂಚಿಕೆಯಲ್ಲಿ ಏನು ನಡೀತು ಎನ್ನುವ ರೀಕ್ಯಾಪನ್ನು ಕೂಡ ನೋಡೋಣ. ಇಲ್ಲಿ ರಾಮ್ ಅಶೋಕನಿಗೆ ಸರ್ಪ್ರೈಸನ್ನು ಕೊಟ್ಟಿದ್ದಾನೆ. ಅಶೋಕನ ತಂಗಿ ಅಂಜಲಿ, ಹೌದು, ಅಶೋಕನ ತಂಗಿ ಅಂಜಲಿಯನ್ನು ಸರ್ಪ್ರೈಸ್ ಆಗಿ ಅಶೋಕನ ಕಣ್ಮುಂದೆ ತರಿಸಿ ನಿಲ್ಲಿಸಿದ್ದಾನೆ ರಾಮ್. ಅಂಜಲಿ ಈ ಹಿಂದೆ ಭಾರ್ಗವಿ ಮಾಡಿದ ಅವಮಾನಕ್ಕಾಗಿ ಅವಮಾನ ತಾಳಲಾರದೆ ಸ್ವಾಭಿಮಾನಿಯಾಗಿ ಬದುಕಬೇಕು ಎಂಬ ಛಲದಿಂದ ಮನೆ ಬಿಟ್ಟು ಹೋಗಿರ್ತಾಳೆ. ಹಾಗೆ ಅಶೋಕನನ್ನು ಕೂಡ ಕೂಗಿರ್ತಾಳೆ. ಬಟ್ ಅಶೋಕ್, ರಾಮ ಹಾಗೂ ಸೂರಿತಾತ ಮಾಡಿರೋ ಉಪಕಾರ ತುಂಬಾ ಹೆಚ್ಚಾಗಿದೆ, ನಾನು ಬರೋಕ್ಕಾಗಲ್ಲ ಅಂತ ಹೇಳಿರ್ತಾನೆ. ನೀ ಹೇಗಾದ್ರೆ ಮಾಡ್ಕೊ, ನಾನು ಸ್ಕಾಲರ್ಶಿಪ್ನಲ್ಲಿ ಓದ್ತೀನಿ ಅಂತೇಳಿ ಅಂಜಲಿ ಮನೆ ಬಿಟ್ಟು ಹೋಗಿರ್ತಾಳೆ. ಹೀಗೆ ಹೋಗಿದ್ದ ಅಂಜಲಿ ಸ್ಕಾಲರ್ಶಿಪ್ನಲ್ಲಿ ಚೆನ್ನಾಗಿ ಓದಿ ಡಾಕ್ಟರ್ ಆಗಿ ಮನೆಗೆ ವಾಪಸ್ ಬಂದಿದ್ದಾಳೆ. ಇದು ರಾಮ್ ಹಾಗೂ ರಾಮ್ ಕುಟುಂಬದ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾದ ವಿಷಯ. ಬಟ್ ಭಾರ್ಗವಿ ಮಾತ್ರ ಬಿಟ್ಟು. ಇಲ್ಲಿ ರಾಮ್ ಹಾಗೂ ಅಶೋಕನಿಗೆ ಇಬ್ಬರಿಗೂ ಬಂದ ತಕ್ಷಣ ಅಂಜಲಿ ರಾಖಿ ಕಟ್ತಾರೆ. ರಾಖಿ ಕಟ್ಟಿ ಸಂತೋಷವಾಗಿ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂಜಲಿ. ಅಂಜಲಿ ನೋಡಿದ ಸಾಧನ, ವಿಶ್ವ, ಸತ್ಯ, ಸೂರಿತಾತ ಪ್ರತಿಯೊಬ್ಬರು ಕೂಡ ತುಂಬಾ ಖುಷಿಯಾಗಿದ್ದಾರೆ. ಹೀಗಿರುವಾಗ ಭಾರ್ಗವಿ ಮತ್ತೆ ಅವಮಾನ ಮಾಡೋಕೆ ನೋಡ್ತಾಳೆ. ಓಡಿ ಹೋಗಿದ್ದವಳು ಮತ್ತೆ ಬಂದ್ಲಾ ಅಂತ ಕೇಳ್ತಾಳೆ. ಇದನ್ನೆಲ್ಲ ನೋಡಿದ ಅಂಜಲಿ ಹಳೆದನ್ನೆಲ್ಲ ನೆನಪಿಸ್ಕೊಂಡು ಬೇಜಾರಿಂದನೇ ಒಳಗೆ ಬರ್ತಾಳೆ. ಇಲ್ಲಿ ಸೂರಿತಾತ ಅಂಜಲಿ ವಾಪಸ್ ಬಂದ ನೆನಪಿಗಾಗಿ ಹಬ್ಬದ ಅಡುಗೆಯನ್ನು ಕೂಡ ಮಾಡಿಸಿದ್ದಾರೆ. ಎಲ್ಲರೂ ಕೂಡ ಊಟ ಮಾಡ್ತಿದ್ದಾರೆ. ಇಲ್ಲಿ ಸೀತಾ ಬಾಗಿಲಲ್ಲಿ ಇದ್ದ ಸಿಹಿಯ ಡ್ರಾಯಿಂಗನ್ನು ತೆಗೆದಾಕಿದ್ದಾಳೆ. ಇದನ್ನು ನೋಡಿದ ಸಿಹಿ, ಈ ಡ್ರಾಯಿಂಗ್ ನನ್ನ ಫ್ರೆಂಡ್ ಕೊಟ್ಟಿದ್ದು, ಇದನ್ನು ತೆಗೆದ ಮೇಲೆ ನಾನು ಅದನ್ನ ನನ್ನ ಫ್ರೆಂಡಿಗೆ ವಾಪಸ್ ಕೊಡಬೇಕು ಅಂತ ಹೇಳಿ ಹಠ ಮಾಡಿದ್ದಾಳೆ. ಆಗ ಪ್ರಿಯಾ ಅಲ್ಲೇ ಇರ್ತಾಳೆ. ಸೊ ಸೀತಮ್ಮ, ಇದನ್ನು ನನ್ನ ಫ್ರೆಂಡ್ಗೆ ನಾನು ವಾಪಸ್ ಕೊಡಬೇಕು ಅಂತ ಹೇಳ್ತಾಳೆ ಸಿಹಿ. ಇಲ್ಲ, ಸಾಧ್ಯ ಇಲ್ಲ ಸಿಹಿ ಅಂತ ಹೇಳ್ತಾಳೆ ಸೀತಾ. ಪ್ರಿಯಾ ಆಗ ಮಧ್ಯೆ ಬಂದು, ಸಿಹಿ, ಇದಕ್ಕೆಲ್ಲ ಅವ್ರನ್ನ ಯಾಕೆ ಕೇಳಬೇಕು, ನಾನೇ ನಿನ್ನನ್ನು ಆಫೀಸ್ಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಕೊಡು ಅಂತ ಹೇಳಿ, ನಾಳೆ ನೀನು ರೆಡಿಯಾಗು, ನಾನೇ ಬಂದು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಪ್ರಿಯಾ ಹೇಳಿದ್ದಾಳೆ. ಈ ಮಾತಿಗೆ ಸಿಹಿ ತುಂಬಾ ಖುಷಿಯಾಗಿ ಹೋಗಿದ್ದಾಳೆ. ಹಾಗೆ ಸೀತಾ ಯಾಕೆ ಹೇಗೆ ಮಾಡಿದೆ ಅಂತ ಕೇಳ್ತಾಳೆ. ಆಗ ಪ್ರಿಯಾ, ನನಗಿರೋ ಸಮಸ್ಯೆ ಮುಂದೆ ಇದೇನೂ ಸಮಸ್ಯೆ ಇಲ್ಲ, ನನಗೆ ಆ ಅಶೋಕ್ ಕೈ ಹೆಗಲ ಮೇಲೆ ಕೈ ಹಾಕಿದ್ದು ಯಾರು ಅನ್ನೋದು ಗೊತ್ತಾಗ್ಬೇಕು ಕಣೆ, ತುಂಬಾ ತಲೆಗೆ ಹುಳ ಬಿಟ್ಕೊಂಡಿದ್ದೀನಿ ಕಣೆ ಅಂತೇಳಿ ಕನ್ಫ್ಯೂಸ್ ಆಗಿದ್ದಾಳೆ ಪ್ರಿಯಾ. ಹಾಗೆ ಭಾರ್ಗವಿ ಅಂಜಲಿ ಬಂದಿರೋ ಖುಷಿಗೆ ನೀವು ಕ್ಲಿನಿಕ್ಕೇ ಕಟ್ಟಿಸ್ಕೊಡ್ತೀರಲ್ವ ಮಾವಯ್ಯ ಅಂತ ಕೇಳ್ತಿದ್ದಾಳೆ. ಆ ಥರ ಇದು ಒಂದು ಒಳ್ಳೆ ಐಡಿಯಾನೇ, ನಾವು ಕಟ್ಟಿಸ್ಕೊಡ್ಬೇಕು, ದೊಡ್ಡ ಬಿಲ್ಡಿಂಗೇ ಕಟ್ಸೋಣ ಅಂತೇಳಿ ಹೇಳ್ತಾ ಇದ್ದಾರೆ. ಇದನ್ನು ಕೇಳಿದ ಭಾರ್ಗವಿಗೆ ಮತ್ತಷ್ಟು ಕೋಪ ಹೆಚ್ಚಾಗಿ, ಈಗ ಊಟ ಮಾಡು, ಆಮೇಲೆ ಅದನ್ನೆಲ್ಲ ಮಾತಾಡೋಣ ಅಂತೇಳಿ ಕೋಪದಿಂದ ಹೇಳಿದ್ದಾರೆ. ಮತ್ತೆ ಸೋಮವಾರದ ಸಂಚಿಕೆಯಲ್ಲಿ ಸಿಹಿ ಮುದ್ದಾಗಿ ರೆಡಿಯಾಗಿ ಸೀತಮ್ಮನ ಜೊತೆ ಆಫೀಸ್ಗೆ ಹೋಗ್ತಿದ್ದಾಳೆ. ಸೊ ಹೀಗೆ ಹೋಗ್ತಾ ಹೋಗ್ತಾ, ಸೀತಮ್ಮ, ಈ ಡ್ರೆಸ್ನಲ್ಲಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಹೇಳು ಅಂತ ಹೇಳ್ತಾಳೆ. ಈ ಮಾತಿಗೆ ಸೀತಾ, ಸಿಹಿ, ನೀನು ಆಫೀಸಿಗೆ ಬರ್ತಾ ಇರೋ ಉದ್ದೇಶನಾದರೂ ಏನು ಹೇಳು ಅಂತ ಕೇಳ್ತಾಳೆ. ಸಿಹಿ, ಏನೂ ಇಲ್ಲ ಸೀತಮ್ಮ ಅಂತೇಳಿ ತುಂಬಾ ಖುಷಿಯಿಂದ ತನ್ನ ಫ್ರೆಂಡನ್ನು ಮೀಟ್ ಮಾಡೋಕೆ ಅಲ್ಲಿಗೆ ಹೋಗ್ತಾ ಇದ್ದಾಳೆ.
ಅಲ್ಲೇ ರೋಡ್ನಲ್ಲಿ ಒಂದು ಆಟೋ ಹೋಗ್ತಾ ಇರುತ್ತೆ. ಆಟೋ ಬಂತು, ಬಾ ಹೋಗೋಣ ಅಂತೇಳಿ ಸೀತಾ ಸಿಹಿ ಕೈ ಹಿಡ್ಕೊಂಡು ಬರ್ತಾ ಇರ್ತಾಳೆ. ಹೀಗಿರುವಾಗ ಬೈಕ್ನಲ್ಲಿ ಒಬ್ಬ ಎಂಟ್ರಿ ಕೊಡ್ತಾನೆ. ಹೌದು, ಬೈಕ್ನಲ್ಲಿ ಒಬ್ಬ ಫುಲ್ ಹೆಲ್ಮೆಟ್ ಕ್ಲೋಸ್ ಮಾಡಿಕೊಂಡು ಫೇಸ್ ತೋರಿಸ್ತಾ ಹಾಗೆ ಸೀತಾಳ ಮುಂದೆ ತುಂಬಾ ಫಾಸ್ಟಾಗಿ ಸೀತಾಳ ಮುಂದೆ ಬರ್ತಾನೆ. ಇಲ್ಲಿ ಸಿಹಿ ಹಾಗೂ ಸೀತಾ ತುಂಬಾ ಕನ್ಫ್ಯೂಸ್ ಆಗಿದ್ದಾರೆ, ತುಂಬ ಶಾಕ್ ಆಗ್ತಾರೆ. ಯಾಕಂದರೆ ಇನ್ನೇನು ಜೀವಾಪಾಯದಿಂದ ಅವರು ಪಾರಾಗ್ತಾರೆ. ಹೀಗೆ ಹೆಲ್ಮೆಟ್ ಹಾಕಿ ಬಂದ ಹುಡುಗ ತುಂಬಾ ಸ್ಪೀಡಾಗಿ ಸೀತಾ ಹಾಗೂ ಸಿಹಿಗೆ ಗಾಡಿನ ಡಿಕ್ಕಿ ಹೊಡಿಬೇಕು ಅಂತೇಳಿ ಬಂದಿದ್ದಾನೆ. ಬಟ್ ಮಿಸ್ ಆಗಿ ಅಲ್ಲಿಂದ ತಪ್ಪಿಸ್ಕೊಂಡು ಎಸ್ಕೇಪ್ ಆಗ್ತಾನೆ. ಹಾಗಿದ್ರೆ ಆ ಹುಡುಗ ಯಾರು? ಸೀತಾ ಹಾಗೂ ಸಿಹಿಗೆ ಕಾದಿದೆಯಾ ಪ್ರಾಣಾಪಾಯ? ಇದನ್ನೆಲ್ಲ ನಾಳೆಯ ಸಂಪೂರ್ಣ ಸಂಚಿಕೆಯಲ್ಲಿ ಕಾದು ನೋಡಬೇಕು. ಈ ಸಂಪೂರ್ಣ ಸಂಚಿಕೆಗಾಗಿ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.